ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದೊಂದು ಹನ್ನೆರಡುವರೆ ಆಗಿದೆ. ಏನಂದರೆ ತೋಟದಲ್ಲಿ ಏನು ಕೂಡ ಮಾಡೋ ಕೆಲಸ ಇಲ್ಲ ಕಣ್ರಿ. ಕೂತು ಕೂತು ಮೊಬೈಲ್ ನೋಡಿ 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 ಬೇಜಾರಾಗೋಯ್ತು. ಹಾಗಾಗಿ ಏನಂದರೆ ನೆನ್ನೇನೋ ಗೊತ್ತಿಲ್ಲ, ಆ ಒಂದು ಪುಷಿ ಫಿಶಿಂಗ್ ಬೋಟಿಂಗ್ ಆಲ್ಮೋಸ್ಟ್ ನಿಮ್ಗೆ ತೋರಿಸಿದ್ದೀನಲ್ವಾ, ಅಲ್ಲೇನೋ ಕೆಲಸ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು ಸಿಕ್ಕಾಪಟ್ಟೆ. ಅದಕ್ಕೋಸ್ಕರ ಏನು ಕೆಲಸ ಮಾಡ್ತಾಯಿದ್ರೆ ಅಂತ ಒಮ್ಮೆ ನೋಡ್ಕೊಬರೋಣ ಹಾಗೆ ಅಂತ. ವಾಕಿಂಗ್ ಆದಂಗೆ ಆಗುತ್ತೆ, ಬೋರು ಕೂಡ ಕಳೆಯೋದ ಕಳ್ದಂಗೆ ಆಗುತ್ತೆ, ಬೇಜಾರು ಕಳ್ದಂಗೆ ಆಗುತ್ತೆ ಅಂತ ಇವಾಗ ಹೋಗ್ತಾ ಇದ್ದೀನಿ ತೋಪು ಒಳಗಡೆ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ಬರ್ತೀನಿ. ನೀವು ಮೊದಲಾಗಿ ನೋಡ್ಬೋದು. ಅಯ್ಯೋ, ದಾರಿನೇ ತಪ್ಪೋಗ್ಬಿಟ್ಟೈತಲ್ಲಪ್ಪ. ಮಾತಾಡ್ಕೊಂಡು ಮಾತಾಡ್ಕೊಂಡು ಈ ಕಡೆ ಬಂದ್ಬಿಟ್ಟೆ. ಇಲ್ಲ, ಕರೆಕ್ಟಾಗಿ ದಾರಿಗೆ ಹೋಗ್ತಾ ಇದ್ದೀನಿ. ಈ ಥರ ಒಂದು ತೋಪೊಳಗಡೆ ಹೋಗುವಾಗ ಕೆಳಗಡೆ ನೋಡೋದು, ಕ್ಯಾಮ್ರಾ ನೋಡೋದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ ಕಣ್ರಿ. ಅದಕ್ಕೆ ನಿಮಗೂ ಕೂಡ ದಾರಿ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಅಯ್ಯಯ್ಯೋ, ನಾನು ಓಡಾಡೋಕ್ಕೆ ಇವ್ರು ದಾರಿ ಮಾಡಬಾರ್ದಾ? ಹಾಂ, ನಾನು ಓಡಾಡೋಕ್ಕೆ ದಾರಿ ಮಾಡಿದ್ರೆ ಇವ್ರ ಅಪ್ಪನ ಮನೆ ಗಂಟ ಹೋಗ್ತಾ ಇತ್ತು ನೋಡಿ. ಬೇಲಿ ಆಳು ಮೂಳೆ ಎಲ್ಲ ಬೆಳ್ಕೊಬಿಟ್ಟಿದೆ. ಯಾರು ಇದು? ಯಾರೋ ಕೂತ್ಕೊಂಡಿದ್ದಾರೆ, ಯಾರೋ ಕೂತ್ಕೊಂಡವನಲ್ಲ ಅಲ್ಲಿ, ಏನು ಮಾಡ್ತವನೆ ಗೊತ್ತಿಲ್ಲ. ಅವಾಗೆ ಕಾಣಿಸ್ದ, ಇವಾಗೆಲ್ಲೋದ? ಯಾರೋ ಕೂತಿದ್ದ, ನಾನು ನೋಡ್ಕೊಂಡೆಲ್ಲ ನೋಡೋಗ್ಬಿಟ್ನಾ? ಯಾರೋ ಗೊತ್ತಿಲ್ಲ, ಬನ್ನಿ ಹೋಗೋಣ. ಆವಾಗಲೇ ಇಲ್ಲಿ ಯಾರೋ ಒಬ್ಬ ಕೂತಿದ್ದ. ಯಾರಿರ್ಬೇಕು ಇಂಥ ಒಂದು ಜಾಗದಲ್ಲಿ? ಯಾರೋ ನಮಗೆ ಯಾಕೆ, ಬನ್ನಿ. ಅಲ್ಲೇ ಕೂತಿದ್ದಾನೆ.
ಹಾಗೆ ಹಸುಗಳು ಮೇಯ್ಸಕ್ಕೆ ಬಂದವನು, ನಾನು ಯಾರೋ ಅಂದ್ಕೊಂಡು. ಒಳ್ಳೆ ಗೂಬೆ ಕೂತಂಗೆ ಕೂತವನೆ. ಓಕೆ, ಈ ಒಂದು ಕಾಮಗಾರಿನ ಎಲ್ಲಿವರೆಗೂ ಮುಗಿಸಿದ್ದಾರೆ ಬನ್ನಿ ನೋಡ್ಕೊಬರೋಣ. ಎಲ್ಲಿ ನೋಡ್ರೂ ಜಾಗ ಇಲ್ಲ, ಎಲ್ಲಿ ನೋಡಿದ್ರು ಮುಳ್ಳುಗಳೈತಲ್ಲಪ್ಪ. ಓಕೆ, ಅಂತ ಇಂತ ಇಲ್ಲಿಗೆ ಬಂದಿದ್ದಾಯಿತು. ಏನೋ ಪೈಪ್ ಹಾಕಿದ್ದಾರೆ, ಎಂಡ್ ಏರ್ ಔಟ್ ಆಗೋ ಪೈಪು. ಇದೇನಕ್ಕೆ ಹಾಕಿದ್ರು ಗೊತ್ತಿಲ್ಲ. ನೀರೆಲ್ಲ ರುಚಿ ಮುರ್ಕೊಂಡಿದೆ, ಮೊನ್ನೆ ಅಷ್ಟು ನೀರಿಲ್ಲ. ಯಾರು ಕೆಲಸ ಮಾಡ್ತಾಯಿಲ್ಲ ಇವತ್ತು, ಮೊನ್ನೆ ಎಲ್ಲ ಕೆಲಸ ಮಾಡ್ಕೊಂಡಿದ್ರು. ಓ, ಇವತ್ತು ಸಂಡೇ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಯಾರು ಕೂಡ ಬರಲಿಲ್ಲ. ಇವತ್ತು ಸಂಡೇ, ಚಿಕನ್ನು ಮಟನ್ ತಿನ್ಕೊಂಡು ಎಲ್ಲ ಮನೆಗ್ಲಾಕವ್ರೆ. ಏನೋ ಕೆಲಸ ಮಾಡ್ತಾಯಿದ್ರು ನಿನ್ನೆ, ಇವತ್ತು ಯಾರು ಕಾಣಿಸ್ತಿಲ್ಲ. ಅಯ್ಯೋ, ಮುಂದೆ ನೋಡ್ಕೊಂಡು ಹೋಗ್ಬೇಕಪ್ಪ, ಇಲ್ಲ ದಬ್ಬ ಕಣ ಪ್ರೋಗ್ರಾಮ್ ಇರ್ತದೆ.
ಇಟ್ಕೆ ಜೋಡಿಸಿ ಅದ್ರ ಮೇಲೆ ಮಣ್ಣು ಬೇರೆ ಹಾಕೋರೆ, ಏನಕ್ಕೆ ಈ ಥರ ಮಾಡಿದ್ದಾರೆ? ಏನೇನಾಯ್ತು ಅವ್ರವ್ರ ಐಡಿಯಾ ಯಾರಿಗೆ ಗೊತ್ತು ಅಲ್ವಾ? ನೋಡಿ, ಈ ಕಡೆ ಇಟ್ಕೆ ಓಡಿಸೋರೆ, ಅದ್ರ ಮೇಲೇ ಮಣ್ಣೆ ಹಾಕಿ ಮಣ್ಣು ಹಾಕಿದ್ದಾರೆ. ಇಟ್ಕೆ ಜೋಡಿಸ್ಕೊಂಬಂದಿದ್ದಾರೆ, ಅದಾದ ಮೇಲೆ ನೆಕ್ಸ್ಟು ಮಣ್ಣು ಬೇರೆ ಹಾಕೊ ಬರ್ತಾಯಿದ್ದಾರೆ ಅದ್ರ ಮೇಲೇ. ಏನೇನು ಮಾಡ್ತಾರೋ ಯಾರಿಗೆ ಗೊತ್ತು. ಪೇಪರು ನೋಡೋದಕ್ಕೆ ಏನು ತರಬಿಲ್ದಿರೋ ಥರ ಐತೆ ಈ ಒಂದು ಪೇಪರು, ಆದರೆ ಸಿಕ್ಕಾಪಟ್ಟೆ ಚೆನ್ನಾಗೈತೆ, ಮಂದವಾಗಿ, ಒಳ್ಳೆ ಕ್ವಾಲಿಟಿನೇ. ನೋಡೋದಕ್ಕೆ ಏನು ಗಟ್ಟಿನೇ ಇಲ್ಲ ಅನ್ಸುತ್ತೆ, ಆದರೆ ಸಿಕ್ಕಾಪಟ್ಟೆ ಸ್ಟ್ರಾಂಗಲ್ಲಿದೆ ಕಣ್ರಿ. ಓಕೆ, ಯಾರು ಕೂಡ ಏನು ಕೆಲಸ ಮಾಡ್ತಿಲ್ಲ, ಸುಮ್ಮನೆ ಬಂದಿದ್ದೆ ವೇಸ್ಟ್ ನಾನು. ಫ್ರೆಂಡ್ಸ್, ಮಾಡೋ ಕೆಲಸ ಇಲ್ಲ ಅಂದ್ಬಿಟ್ಟು ಆಲ್ಮೋಸ್ಟ್ ನನಗೆ ಬೋರ್ ಕಳೀಲಿ ಅಂತ ಬಂದೆ. ಇಲ್ಲಿ ಬಂದು ಇನ್ನೂ ಸ್ವಲ್ಪ ಬೋರ್ ಆಗೋಯ್ತು. ಎಲ್ಲಪ್ಪ ದಾರಿ, ಹೆಂಗೆ ಹೋಗೋದು? ಈ ಕಡೆ ಹೋಗೋದಾ ಆ ಕಡೆ ಹೋಗೋದಾ? ಅಯ್ಯೋ ಕರ್ಮ, ಯಾಕೆ ಕೇಳ್ತೀರ? ಎಲ್ಲಂದ್ರೆ ಅಲ್ಲಿ ಬೇಲಿ ಬೆಳ್ಕೊಂಡು ದಾರಿಗಳು ಮುಚ್ಕೊಬಿಟ್ಟಿದೆ. ಅಮ್ಮ, ಅಯ್ಯೋ ಕಾಲುಗಳೆಲ್ಲ ಪರಿಚಯ ಆಯ್ತಲ್ಲಪ್ಪ. ನನಗೆ ಸ್ವಲ್ಪ ಬೇಜಾರು ಕಳೀಲಿ, ಬೋರ್ ಕಳೀಲಿ ಅಂತ ನಾನು ಬಂದೆ. ಇಲ್ಲಿ ನೋಡಿದ್ರೆ ಇನ್ನೂ ಬೋರ್ ಆಗೋಯ್ತು ನನಗೆ. ಯಾಕಂದರೆ ಓಡಾಡೋಕೆ ಒಂದು ಜಾಗ ಇಲ್ಲ, ಎಲ್ಲ ಮಣ್ಣುಗಳು ಓಡಿಸ್ಬಿಟ್ಟಿದ್ದಾರೆ. ಮೊದಲಾದ್ರೆ ಓಡಾಡೋಕೆ ತುಂಬ ಚೆನ್ನಾಗಿತ್ತು, ಇನ್ನೊಂದು ಸ್ವಲ್ಪ ಮುಂದೆ ಹೋಗ್ಬೋದಿತ್ತು. ಆದರೆ ಎಲ್ಲ ಮಣ್ಣುಗಳು ಹೊಡೆದಿದ್ದಾರೆ, ಎಲ್ಲೂ ಕೂಡ ಹೋಗೋಕ್ಕೆ ಜಾಗ ಇಲ್ಲ. ನೋಡಿ, ಬೋರ್ ಹೊಡೆದ್ರೆ ನಾವು ಎಂತೆಂಥ ಜಾಗಕ್ಕೆ ಬರ್ತೀವಿ. ಆಲ್ಮೋಸ್ಟ್ ನೆನ್ನೆ ಯಾರೋ ಮಾತಾಡ್ತಾಯಿದ್ರು, ಏನೋ ಕೆಲಸ ಮಾಡ್ತಾ ಇರ್ಬೋದು ಅಂತ ನಾನು ಕ್ಯಾಮ್ರಾ ಹಿಡ್ಕೊಂಡು ದೊಡ್ಡದಾಗಿ ಹೋದೆ. ಅಲ್ಲಿ ನೋಡಿದ್ರೆ ಯಾರು ಕೂಡ ಇಲ್ಲ ಇವತ್ತು. ಯಾಕಂತ ಹೇಳಿದ್ರೆ ಸಂಡೇ, ಭಾನುವಾರ ರಜಾ, ಹಾಗಾಗಿ ಯಾರು ಕೂಡ ಇಲ್ಲ. ಈ ಕಡೆ ಬಂದಾರಿಗೂ ಸುಂಕ ಇಲ್ಲ ಅಂತ ಇಂತ ನಮ್ಮ ತೋಟ ಕಡೆ ಬಂದಿದ್ದಾಯ್ತು, ಇನ್ನೇನು ಕೆಲಸ ಇಲ್ಲ. ಓಕೆ ಫ್ರೆಂಡ್ಸ್, ಇನ್ನು ನಮ್ಮ ತೋಟ ಕಡೆ ಬಂದೆ, ತೋಪು ಬಿಟ್ಬಿಟ್ಟು. ಏನಂದರೆ ಇವತ್ತು ಏನೋ ಮಾಡೋಣ ಅಂತ ಹೋಗಿದ್ದು ಆ ಕಡೆ, ಆದರೆ ಏನೂ ಕೂಡ ಇಲ್ಲ, ಬೇಜಾರಾಗೋಯ್ತು. ಓಕೆ, ಇನ್ನು ತೋಟದಲ್ಲೂ ಕೂಡ ಏನು ಕೆಲಸ ಇಲ್ಲ, ಇನ್ನೇನು ಮಾಡೋಣ, ಮನೆ ಕಡೆ ಹೊರಡೋಣ ಅಷ್ಟೇ. ಓಕೆ, ಇವತ್ತಿನ ಒಂದು ಬ್ಲಾಗ್ ಇಷ್ಟೇ. ನನಗೆ ಒಂಥರ ಬೇಜಾರಾಗ್ತಾಯಿದೆ, ಇದನ್ನ ಹೇಗಪ್ಪ ಅಪ್ಲೋಡ್ ಮಾಡೋದು ಅಂತ. ಯಾಕಂತ ಹೇಳಿದ್ರೆ ಏನು ವಿಷಯ ಇಲ್ಲ, ಏನೂ ಇಲ್ಲ, ಒಂಥರ ಖಾಲಿ ಪಲಾವ್ ಅಂತಲೇ ಹೇಳ್ಬೋದು. ಓಕೆ, ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.